Hi guys, welcome back another video. Ticket ತೆಗೆದುಕೊಂಡು exhibition ಗೆ ಹೋಗುವಂತ ಈಗ ಹೊರಟಿದ್ದೇವೆ. ಇದರಲ್ಲಿ ದೊಡ್ಡದೊಂದು ಗೋಡ್ಜಿಲಾ ನಮಗೆ welcome ಮಾಡ್ತಿದೆ ನೋಡಿ. ಹಾಗೆ ಟಿಕೆಟ್ ಅವರ ಕೈಯಲ್ಲಿ ಕೊಟ್ಟು ಒಳಗೆ ಹೋಗುವ ಬನ್ನಿ. ನೋಡಿ ಯಾವ ರೀತಿ ಯಾವ ಸ್ಟೈಲಲ್ಲಿ ಅರಮನೆ ರೀತಿಯ ಒಳ್ಳೆಯ ಪ್ರೀಮಿಯಂ ಲುಕ್ಕಲ್ಲಿ ಯಾವ ಥರ ಡಿಸೈನ್ ಮಾಡಿದ್ದಾರೆ ಎಂಬುದನ್ನು ನೀವೇ ನಿಮ್ಮ ಕಣ್ಣಾರೆ ನೋಡ್ಕೊಂಡು ಬನ್ನಿ. ಕೊನೆವರೆಗೂ ಸ್ಕಿಪ್ ಮಾಡಬೇಡಿ, ತುಂಬ ಮಜಾ ಇದೆ.
Some mistakes get made, that's alright, that's okay. You can think that you're in love when you're really just in pain. Some mistakes get made, that's alright, that's okay. In the end, it's better for me, that's the moral of the story.
ಈ ಒಂದು ಪ್ಲೇಸಿನ ವೈಬನ್ನು ನೋಡಿ ಯಾವುದೋ ಒಂದು ಫಾರಿನ್ ಕಂಟ್ರಿಗೆ ಬಂದಂಥ ಫೀಲ್ ಕೊಡುತ್ತಿತ್ತು. ವಾಹ್, ಎಷ್ಟು ಚೆನ್ನಾಗಿದೆ ಗೈಸ್ ನೋಡಿ. ತುಂಬ ರಿಚ್ ಆಗಿ ಪ್ರೀಮಿಯಂ ಆಗಿ ಮಾಡಿದ್ದಾರೆ. ಅದೇ ರೀತಿ ಜನಗಳು ಕೂಡ ಅದನ್ನು ನೋಡಿ ಎಂಜಾಯ್ ಮಾಡುತ್ತಿದ್ದಾರೆ ನೋಡಿ ಗೈಸ್.
ಅಪ್ಪೇನ ಇಂಗನ ಹೋಯ್ತು ರೌಂಡ್ ಇಟ್ಟು ಬಂಡ ಉಡಮ್ ನಿಕ್ಕೋರು ಫೋಟೋ ಹಿಡ್ಕೊಂಡು.
Mysore palace, America, Taj Mahal ರೀತಿಯಂಥ ಒಳ್ಳೊಳ್ಳೆ ಒಳಗಿನ ಒಂದು ಡೆಕೋರ್ ರೀತಿಯ ಸುಂದರವಾದ ನೋಟಗಳು. 60 ರೂಪಾಯಿ ಕೊಟ್ಟು ಆ ಹಣಕ್ಕೆ ಮೋಸವಿಲ್ಲ. ಅದೇ ರೀತಿಯಂಥ ಪಕ್ಷಿಗಳು, ಒಂದೊಂದು ಪಕ್ಷಿಗಳು, ಎಲ್ಲ ಪಕ್ಷಿಗಳನ್ನು ನೋಡುತ್ತಾ ಇದ್ದರೆ ಮನಸ್ಸಿಗೆ ಏನೋ ಒಂದು ರೀತಿಯ ಖುಷಿ ಕೊಡುತ್ತದೆ. ನೀವು ನೋಡಿ ಗೈಸ್.
ಇಲ್ಲ ಯಾಚೆ.
ಇಲ್ಲಿ ಬಂದು ನೋಡಿದರೆ ನಾವು ಚಿಕ್ಕವರಿದ್ದಾಗ ಆಟ ಆಡುತ್ತಿದ್ದಂತಹ ವಸ್ತುಗಳು ನೋಡಿದರೆ ಮೆಮೊರೀಸ್ಗಳು ಎಲ್ಲವೂ ನೆನಪಾಗುತ್ತದೆ. 20 ರೂಪಾಯಿಗೆ ಮನೆಗೆ ಬೇಕಾದಂಥ ಸಾಮಗ್ರಿಗಳು ಎಲ್ಲವೂ ಇಲ್ಲಿ ಇದೆ. ನೋಡಿ, ಎಲ್ಲವೂ ನೋಡಿ ಆನಂದಿಸಿ. ಹಾಗೆ ಮುಂದಕ್ಕೆ ಹೋಗುವ.
ರೌಂಡ್ ಅಡಿಚಿ ಬರ ಬಾಯ್ ಆಚೆ.
ಇಲ್ಲಿ ಬರೀ ಎಲ್ಲದಕ್ಕೂ 10 ರೂಪಾಯಿ. ಏರ್ ಬ್ಯಾಂಡ್ಸ್, ಕೀ ಪಂಚ್ ಎಲ್ಲವೂ ಇದೆ.
ಅವರು vlog ಹಾಕಿ ಬಂಡೆ ಫುಲ್ಲು.
ಇದನ್ನೆಲ್ಲ ನೋಡ್ತಾ ಇದ್ದರೆ ಮನಸ್ಸಿಗೆ ಏನೋ ಒಂಥರ ಖುಷಿ ಕೊಡುತ್ತಿತ್ತು ಗೈಸ್. ನೋಡಿ,
ಇದು 1 ಮಿಲಿಯನ್ ಪೋಯಿಂಗ್ ನಿಕ್ಕ ಆಯಿರುತ್ತವ ಈ ವಿಡಿಯೋ.
ಹಾಗೆ ಇಲ್ಲಿ ಬಂದು ನೋಡಿದರೆ ಸಣ್ಣವರಿದ್ದಾಗ ತಿನ್ನುತ್ತಿದ್ದಂಥ ಎಲ್ಲ ಐಟಮ್ಸ್ಗಳು ಇಲ್ಲಿ ಲಭ್ಯವಿತ್ತು. ನೋಡುವಾಗ ಆಸೆ ಆಗುತ್ತಿತ್ತು. ವಿಡಿಯೋ ಮಾಡುವ ಸಮಯದಲ್ಲಿ ಯಾವುದು ಪರ್ಚೇಸ್ ಮಾಡಲಿಲ್ಲ. ವಿಡಿಯೋ ಮಾಡಿದ ನಂತರ ಎಲ್ಲವೂ ಪರ್ಚೇಸ್ ಮಾಡಿದೆ. ಒಂದೊಂದಾಗಿ ಒಂದು 200 ರೂಪಾಯಿದು ಐಟಮ್ ತಗೊಂಡು ಹೋಗಿದ್ದೇನೆ ಮನೆಗೆ. ಸೊ ಗೈಸ್ ನೋಡಿ, ಎಲ್ಲವೂ ಇದೆ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ಕಲ್ಲು ಸಕ್ಕರೆ, ಜೇನು ಉಂಡೆ ಎಲ್ಲವೂ ಇದೆ ಗೈಸ್.
Masala, chicken kebab masala, fish kebab masala, ragi papad, ragi boti.
ಏನಿಲ್ಲ ಬಲೆ.
ಇಲ್ಲಿ ಥರಥರದಂತಹ ಉಪ್ಪಿನಕಾಯಿ, ಮಾವಿನ ಉಪ್ಪಿನಕಾಯಿ, ಬೆಳ್ಳುಳ್ಳಿ ಉಪ್ಪಿನಕಾಯಿ, ಯಾವ ಉಪ್ಪಿನಕಾಯಿ ಬೇಕು ಎಲ್ಲ ಉಪ್ಪಿನಕಾಯಿ ಇಲ್ಲಿತ್ತು. ನೋಡುವಾಗ ಆಸೆ ಆಗ್ತಿತ್ತು, ಬಾಯಲ್ಲಿ ನೀರು ಬರುತ್ತಿತ್ತು. ಮತ್ತೆ ಹಲ್ವಾ ಇತ್ತು, ಕೇರಳ ಹಲ್ವಾ, ಕೇರಳ ಹಲ್ವಾ.
vlog vlog ಎಸಗರು. ಅಂಗ ಬೇರೆ ಕಾಣಲ್ಲ, ಅಂಗಲೆ ಬೇರೆ ಹೋಗೊಂಡಿ. ಎಲ್ಲ ಬಡಿಯವು. ಬೈ, ಒಂದು ಸ್ಯಾಂಪಲ್ ತೋರಿಸಿ. ಇಲ್ವಾ? vlog ಮಾಡ್ತಿದ್ದೇನೆ, ನಿಮಗೆಲ್ಲ ಬರ್ತದೆ. ಉಣಗಲ ಉಣಲ್ಲ.
ಅಮ್ಮ.
ಇಲ್ಲ, ಎಲ್ಲ ಅಡಿಕಿರ್ ನೋಕ.
ಹಾಗೆ exhibition ನ ಒಳಗೆ ಪ್ರವೇಶಿಸುವಾಗ ಥರಥರದಂತಹ ತಿಂಡಿಗಳು ಲಭ್ಯವಿತ್ತು.
ಬಾ, ಏನೊಂದು ವಿಡಿಯೋ ಹಾಕಿ ಹೋಗ್ಬೇಕು ಬಾ.
ಚರುಮುರಿ, ವಡಪಾವ್, ಮಸಾಲೆ ಬಾಜಿ, ಮಸಾಲೆ ಪುರಿ, ಬೇಲ್ಪುರಿ, ಪಾವ್ ಭಾಜಿ ಎಲ್ಲವೂ ಇತ್ತು. ಹಾಗೆ ಮಕ್ಕಳು ಆಟ ಆಡುವಂತಹ ಎಲ್ಲ ವಸ್ತುಗಳು ಎಲ್ಲವೂ ಇತ್ತು. ನೋಡುವ, ನಮಗೆ ಯಾವುದಾದ್ರಲ್ಲಾದರೂ ಕೂತ್ಕೊಳ್ಳುವ, ಮಜಾ ಮಾಡುವ.
ನೋಡು ಬೋಯಲ್ಲ.
ಈ ಬ್ರೇಕ್ ಡ್ಯಾನ್ಸ್.
ಫೈನಲ್ ಆಗಿ ಕೊಲಂಬಸ್ ಅಲ್ಲಿ ಕೂತ್ಕೊಂಡೇವೆ. ಮಗ ಬೀಗ ಬಾಯ್ ಬಂದಾಗ ಆಗ್ತಿತ್ತು. ವಾವ್.
ಅಪ್ಪೆ.
ನಾನು ಎಲ್ಲಿಗೆ ಹೋದ್ರು ಸ್ವೀಟ್ ಕಾರ್ನ್ ಮತ್ತು ಇದೊಂದು ಪೊಟ್ಯಾಟೊ ಫ್ರೈ, ಇದು ಎರಡನ್ನು ತಿನ್ನದೆ ಎಲ್ಲಿಗೂ ಹೋಗುವುದಿಲ್ಲ, ಹೊರಗಡೆ ಹೋಗುವುದಿಲ್ಲ. ಫೈನಲ್ ಆಗಿ ಇದು ಆಟ ಆಡುವಂತ ಫ್ಯಾಮಿಲಿ ಆಟ ಆಡ್ತಿದ್ರು. ನಾಲ್ಕಕ್ಕೆ ಬಿತ್ತು ಅದು. ಆರಕ್ಕೆ ಆರು ಬಿದ್ದರೆ ಟಿವಿ ಕೊಡ್ತಾರೆ ಅವರು. ನೋಡುವ, ಎಲ್ಲರೂ ಆಡ್ತಾ ಇದ್ದಾರೆ, ಎಷ್ಟು ಯಾವುದಕ್ಕೆ ಬೀಳ್ತದೆ ಅಂತ ಕೊನೆಗೆ ಏನು ಸಿಗ್ತದೆ ಅಂತ ನೋಡ್ತಾ ಇರಿ.
ಸೈಡ್ ಮಿಡಲ್ ಮಿಡಲ್. ಅದು ಕೌಂಟ್ ಹಾಕ್ರ.
ಫೈನಲ್ ಆಗಿ ಒಂದು ಚಿಕ್ಕದಂತ ಒಂದು ವಸ್ತು ಸಿಕ್ಕಿತ್ತು, ಖುಷಿ ಆಯಿತು. ಕೊನೆಯದಾಗಿ ಎಲ್ಲ ಆಟವನ್ನು ಮುಗಿಸಿ ಈಗ ಮನೆ ಕಡೆಗೆ ಹೊರಡುತ್ತಿದ್ದೇವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you guys.
ಮಗ, ಡೆವಿಲ್ 12 ಪ್ಲೀಸ್ ಅಂತ ಹಬ್ಬ ಮಾಡ್ಬಿಡ್ಬೇಕು ಈ ಸತಿ.
ಪಕ್ಕ ಹಬ್ಬನೇ, ಊರ್ ಜಾತ್ರೆ ಮಗ, ಹೋಟೆಲ್.